Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ನಾನು ನಿಮ್ಮ ಭೂಮಿಕಾ ವಿ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಮಳೆಯ ವರುಣನ ಆರ್ಭಟದಿಂದಾಗಿ ಸಾಕಷ್ಟು ಕಡೆಗಳಲ್ಲಿ ಅನಾಹುತ ಅವಘಡಗಳು. ಸೊ ರಸ್ತೆ ಮೇಲೆ ನೀರು ಹರಿಯೋದ್ರಿಂದ ಚರಂಡಿ ಮೋರಿಗಳೆಲ್ಲ ತುಂಬಿ ಸೊ ವಾಹನ ಸಂಚಾರಕ್ಕೂ ತೊಂದರೆ ಆಗ್ತಾ ಇದೆ. ಹಾಗೆಯೇ ಅಲ್ಲಲ್ಲಿ ಮರಗಳು ಮನೆಯ ಮೇಲೂ ಬಿದ್ದಿದೆ, ಟ್ರಾನ್ಸ್ಫಾರ್ಮರ್ ಮೇಲೆ ಬಿದ್ದಿದೆ, ಹಾಗೆಯೇ ನೀವು ನಿಲ್ಲಿಸಿದಂಥ ವೆಹಿಕಲ್ಸ್ ಮೇಲೆ ಬಿದ್ದು ಗಾಡಿಗಳು ಜಖಂ ಆಗಿರುವ ಸಾಕಷ್ಟು ಉದಾಹರಣೆಗಳಿದೆ. ಇನ್ನೂ ಸಾಕಷ್ಟು ಮರಗಳು ಬೀಳುವಂತಹ ಸ್ಥಿತಿಯನ್ನ ತಲುಪಿದ್ದು, ಸೊ ಇದನ್ನೆಲ್ಲ ಹೇಗೆ ಪರಿಹರಿಸೋದು ಬಿಬಿಎಂಪಿಗೂ ಕೂಡ ದೊಡ್ಡ ಸವಾಲಾಗ್ಬಿಡುತ್ತೆ. ಪ್ರತಿ ವರ್ಷವೂ ಕೂಡ ಈ ರೀತಿ ಮಳೆಯ ಸಂದರ್ಭದಲ್ಲಿ ಎಲ್ಲ ಅನಾಹುತ ಅವಘಡಗಳು ಒಂದೇ ಬಾರಿ ಆದ್ರೆ ಯಾವ ರೀತಿ ಇದನ್ನ ಸಾಲ್ವ್ ಮಾಡೋದು? ಹಾಗಾಗಿ ಬಿಬಿಎಂಪಿ ಈ ಬಾರಿ ವಿಪತ್ತು ನಿರ್ವಹಣಾ ಸಿದ್ಧತೆಯನ್ನ ಸಂಪೂರ್ಣವಾಗಿ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಸಂಪರ್ಕ ಸಂಖ್ಯೆಗಳನ್ನ ಈಗಾಗಲೇ ಬೆಂಗಳೂರಿನ ಪ್ರಮುಖ ನಗರಗಳಿಗೆ ನೀಡಿರುವಂತದ್ದು. ಸೊ ನೀವೇನಾದ್ರೂ ನಿಮ್ಮ ಮನೆ ಸುತ್ತಮುತ್ತ ಮರಗಳು ಬೀಳುವಂತಹ ಸ್ಥಿತಿಯಲ್ಲಿದ್ರೆ ಅಥವಾ ಏನಾದ್ರೂ ಅವಘಡಗಳು ಮಳೆಯಿಂದಾಗಿ ಸಂಭವಿಸಿದ್ರೆ ಈ ಎಲ್ಲ ಸಂಪರ್ಕ ಸಂಖ್ಯೆಗಳಿಗೆ ನಿಮ್ಮ ಮನೆಯ ಆಸುಪಾಸಿನ ಮರಗಳು ಬೀಳುವ ಸ್ಥಿತಿಯಲ್ಲಿದ್ರೆ ಅಥವಾ ಅಪಾಯವನ್ನ ತಂದೊಡ್ಡುವ ಸ್ಥಿತಿಯಲ್ಲಿದ್ರೆ ಕಂಟ್ರೋಲ್ ರೂಮ್ ಅನ್ನ ಸಂಪರ್ಕಿಸಬಹುದು. ಎಸ್, ಬಿಬಿಎಂಪಿ ಇಂದ ಸಂಪರ್ಕ ಸಂಖ್ಯೆಯ ವಿವರವನ್ನ ನಾನೀಗ ಹೇಳ್ತಾ ಹೋಗ್ತೀನಿ. ಸೊ ಬೊಮ್ಮನಹಳ್ಳಿಯಲ್ಲಿ ಏನಾದ್ರೂ ಅವಘಡಗಳು, ತೊಂದರೆಗಳು ಆಯ್ತು ಅಥವಾ ನಿಮ್ಗೆ ಮರದ ತೆರವು ಕಾರ್ಯ ಬೇಗ ಆಗ್ತಾ ಇಲ್ಲ ಅಥವಾ ವಾಹನಗಳ ಓಡಾಡಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ 080257324447ಕ್ಕೆ ನೀವು ಕರೆಯನ್ನ ಮಾಡಬಹುದು. ಅಥವಾ 0802573564 2 ಅಥವಾ ಮೊಬೈಲ್ ಸಂಖ್ಯೆ 9480685707ಕ್ಕೆ ನೀವು ಕರೆ ಮಾಡಬಹುದು. ಅದೇ ರೀತಿ ಬೊಮ್ಮನಹಳ್ಳಿ, ದಾಸರಹಳ್ಳಿ, ಪೂರ್ವ ವಲಯ, ಮಹದೇವಪುರ, ರಾಜರಾಜೇಶ್ವರಿ ನಗರ, ದಕ್ಷಿಣ ವಲಯ, ಪಶ್ಚಿಮ ವಲಯ, ಯಲಹಂಕ ಈ ಎಲ್ಲ ಒಂದು ಏರಿಯಾಗಳಿಗೆ ಈಗಾಗಲೇ ಸಂಪರ್ಕ ಸಂಖ್ಯೆಯನ್ನ ಬಿಬಿಎಂಪಿ ಬಿಟ್ಟಿರೋದು ಅಂತ ಹೇಳಿದ್ರೆ ಏನು ತೊಂದರೆ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಎಡಭಾಗದಲ್ಲಿ ಕಾಣ್ತಾ ಇರುವಂತಹ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಿರುವಂತಹ ನಂಬರ್ಗಳಿಗೆ ನೀವು ಯಾವ ಏರಿಯಾದವರಾಗಿದ್ರಿ ಅದಕ್ಕೆ ಕರೆ ಮಾಡಿ ನಿಮ್ಮ ತೊಂದರೆಗಳು ಅಥವಾ ಏನು ಮರ ಬಿದ್ದಿದೆಯಾ ಅಥವಾ ವಾಹನಗಳು ಜಖಂಗೊಂಡಿದೆಯಾ, ರಸ್ತೆ ಸಂಚಾರ ಸರಿಯಾಗಿ ಆಗ್ತಾ ಇಲ್ವಾ, ಮರ ಗಿಡಗಳ ತೆರವು ಕಾರ್ಯಾಚರಣೆಗೆ ನೀವು ಈ ಎಲ್ಲ ನಂಬರ್ಗಳಿಗೆ ಕರೆಯನ್ನ ಮಾಡಿ ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಬಹುದು. ತಕ್ಷಣವೇ ಬಿಬಿಎಂಪಿ ನಿಮಗೆ ಇದಕ್ಕೆ ಸಹಾಯವನ್ನ ಕೂಡ ಮಾಡುತ್ತೆ. ಇದೇ ಸಹಾಯವಾಣಿ ನೀವು ಕರೆ ಮಾಡೋದಕ್ಕೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.